ನಮಸ್ಕಾರ, ನನ್ನ ಹೆಸರು ಭೀಮರಾಯ್ ಪೂಜಾರಿ ಅಂತೇಳಿ, ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಕಾರ್ಯದರ್ಶಿ. ಈ ಒಂದು ಶಹಾಪುರದ ಕನ್ಯಾಕೋಳರ ಅಗಸಿಯಿಂದ ಬೆನಕನಹಳ್ಳಿ ಗ್ರಾಮದವರೆಗೆ ಸುಮಾರು ಒಂದೂವರೆ ಕಿಲೋಮೀಟರು ರಸ್ತೆ ಡಾಂಬರೀಕರಣ ಮಾಡಿದ್ದು, ಈಗೇನು ಭಾಳ ದಿನಗಳು ಕಳೆದಿಲ್ಲ, ಬರೀ ಒಂದು ಎಂಟರಿಂದ ಹತ್ತು ತಿಂಗಳಾಗಿರ್ಬೋದು ಈ ರೋಡ್ಗಳನ್ನು ಮಾಡಿ. ಈಗಾಗಲೇ ಈ ಒಂದು ಒಂದೇ ಒಂದು ಮಳೆಗೆ ಈ ಸಂಪೂರ್ಣ ರಸ್ತೆ ಮತ್ತು ಹಾಳಾಗಿ ಹೋಗಿರ್ತಕ್ಕಂಥದ್ದು. ಈಗಾಗಲೇ ಜನಸಾಮಾನ್ಯರು ಮತ್ತು ಪ್ರಯಾಣಿಕರು ಈ ಒಂದು ರಸ್ತೆ ಮೇಲೆ ಸಂಚಾರ ಮಾಡಬೇಕಾದ್ರೆ ಜೀವ ಕೈಯಲ್ಲಿ ಹಿಡ್ಕೊಂಡು ತಿರುಗಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಡಾಂಬರೀಕರಣ ಮಾಡುವಾಗಲೇ ಇದು ಹಳ್ಳ ಇದೆ, ಇದನ್ನು ಬ್ರಿಡ್ಜ್ ಮಾಡಿಗೆಸಿಂದ ಪೂರ್ಣಗೊಳಿಸ್ಬೇಕಂತೇಳಿ ಗೇಸಿಂದ ಆಲ್ರೆಡಿ ಇದನ್ನು ಕಾಂಟ್ರಾಕ್ಟರ್ಗಳು ಕೊಟ್ಟಿರ್ತಾರೆ. ಆದರೆ ಕಾಂಟ್ರಾಕ್ಟರ್ಗಳು ಮತ್ತು ಗುತ್ತೇದಾರಿಗಳು, ಇಲ್ಲಿನ ಜನಪ್ರತಿನಿಧಿಗಳು ಮೂಕರಾಗಿ ಕುಂತಿದ್ದಾರೆ ಮತ್ತು ಅಧಿಕಾರಿಗಳು ಕಿವುಡರಾಗಿ ಕುಂತಿದ್ದಾರೆ ಅಂತೇಳಿ ಎದ್ದು ಕಾಣ್ತಾ ಇದೆ ಬಂಧುಗಳೇ. ಇದು ತಕ್ಷಣ ಈ ಒಂದು ರಸ್ತೆಯನ್ನು ಮಾಡಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಕ್ಷಣ ಈ ಒಂದು ಬೆನಕನಹಳ್ಳಿಯಿಂದ ಕನ್ಯಾಕುಳರ ಅಗಸಿವರೆಗೆ ಏನು ಡಾಂಬರೀಕರಣ ರಸ್ತೆ ಮಾಡಿದ್ರಿ, ಅದನ್ನು ತಕ್ಷಣವೇ ಅದನ್ನು ಬ್ರಿಡ್ಜ್ ಕಟ್ಟೋ ವ್ಯವಸ್ಥೆ ಆಗಲಿ ಅಥವಾ ಪೂಲನ್ನು ಹಾಕಿಗೇಸಿಂದ ಜನಸಾಮಾನ್ಯರಿಗೆ ಓಡಾಟ ಮಾಡಲು ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಮುಂದೆ, ನಾವು ಪಿ ಡಬ್ಲ್ಯೂ ಡಿ ಇಲಾಖೆ ಮುಂದೆ ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೀನಿ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.